ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ರೀಸೆಂಟ್ ಆಗಿ ಮಗಳಿಗೋಸ್ಕರ ಅಳಗುಳಿ ಮಣೆ ಅಥವಾ ಚೆನ್ನೆ ಮಣೆ ಅಂತ ನಾವೆಲ್ಲರೂ ಸಾಮಾನ್ಯವಾಗಿ ಕರಿತೀವಿ. ಸೊ ಅದನ್ನ ತರಿಸಿದ್ದೆ. ಇದು ಆನ್ಲೈನ್ ಅಲ್ಲಿ ನಿಮ್ಗೆ ಆರಾಮಾಗಿ ಸಿಗುತ್ತೆ. ಅದನ್ನ ಮಗಳೇ ಅನ್ಪ್ಯಾಕ್ ಮಾಡ್ತಾ ಇದ್ದಾಳೆ. ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ ಅವಳನ್ನ ಏನು ಬ್ಯುಸಿಯಾಗಿ ಇಡಕ್ಕೆ, ಎಂಗೇಜ್ ಆಗಿ ಇಡಕ್ಕೆ ಏನಾದ್ರೂ ಆ ತರಿಸ್ಬೇಕು ಅಂತ ಹೇಳಿ. ಸೊ ನೋಡ್ತಿರ್ಬೇಕಾದ್ರೆ ಇದು ನನ್ಗೆ ಸಿಕ್ತು.
ವಾವ್, ಚೆನ್ನೆಮಣೆ ಇದು ಕವಡೆ ಕೊಟ್ಟಿದಾರಾ? Very nice.
ನಾನು ಚಿಕ್ಕವಳಿರುವಾಗ ಅಜ್ಜನ ಮನೆಯಲ್ಲಿ ಈ ರೀತಿಯಾದ ಚೆನ್ನೆ ಮಣೆ ಇತ್ತು. ಆ ಚೆನ್ನೆ ಮಣೆ ಈಗ ಬಹುಶಃ ನಾವು ನೋಡಿದ್ರೆ ಅದನ್ನ ಆಂಟಿಕ್ ಅಂತ ಕನ್ಸಿಡರ್ ಮಾಡಬಹುದೇನೋ, ಅಷ್ಟು ಹಳೆಯದಾದ ಒಂದು ಮಣೆ. ಆ ಮಣೆಲೂ ಅಷ್ಟೇ ಇದ್ರಲ್ಲಿ ಇರೋ ಹಾಗೆ ಸೇಮ್ ಪ್ಯಾಟರ್ನ್ ಅಲ್ಲಿ ಏಳು ಏಳು ಹೋಲ್ಸ್ ಆ ಕಡೆ ಈ ಕಡೆಗೆ ಇತ್ತು. ಬಟ್ ಅದ್ರಲ್ಲಿ ಒಂದ್ ಎಕ್ಸ್ಟ್ರಾ ಏನಿತ್ತು ಅಂದ್ರೆ ಆ ಕಡೆ ಮತ್ತೆ ಈ ಕಡೆಗೆ ಎರಡು ಕಡೆ ಬೌಲ್ ರೀತಿಯಾಗಿ ಜಾಗ ಕೂಡ ಇರ್ತಿತ್ತು. ಅಲ್ಲಿ ನಾವು ಗೆದ್ದಂತ ಕಾಯಿನ್ಸ್ ಆಗ್ಲಿ ಅಥವಾ ಈ ಒಂದು ಬೀಜಗಳನ್ನ ಇಟ್ಕೊಳ್ಳಕ್ಕೆ, ಕಾಳುಗಳನ್ನ ಇಟ್ಕೊಳ್ಳಕ್ಕೆ ಸ್ಪೆಸಿಫಿಕ್ ಆಗಿ ಜಾಗ ಕೂಡ ಇರ್ತಾ ಇತ್ತು. ಸೊ ಅದೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಹುಡ್ಕಿದ್ರು ಕೂಡ ಬೇಕಾದ್ರೆ ನಮ್ಗೆ ಆನ್ಲೈನ್ ಅಲ್ಲಿ ಸಿಗ್ಬಹುದು. ಬಟ್ ಸಿಕ್ಕಾಪಟ್ಟೆ ರೇಟ್ಸ್ ಇದೆ, ಲೈಕ್ ಮೂರ್ ಸಾವಿರ ನಾಲ್ಕ್ ಸಾವಿರ ಆ ರೇಂಜ್ ಅಲ್ಲಿ ಇರುತ್ತೆ. ನನ್ಗೇನ್ ಅಂಥದ್ದು ಬೇಕು ಅಂತ ಅನ್ಸ್ಲಿಲ್ಲ. ಮುಂದೆ ಯಾವಾಗಾದ್ರೂ ಊರಿಗೆ ಹೋದಾಗ ಅಲ್ಲಿ ಯಾರ ಹತ್ರ ಮಾಡ್ಸಕ್ ಸಾಧ್ಯ ಆದ್ರೆ ಮಾಡಿಸ್ಕೊಳ್ತೀನಿ. ಸೊ ಸದ್ಯಕ್ಕೆ ಆನ್ಲೈನ್ ಅಲ್ಲಿ ಈ ರೀತಿಯಾದ ಸಿಂಪಲ್ ಆಗಿರುವಂತ ಒಂದು ಆ ಚೆನ್ನೆ ಮಣೆಯನ್ನ ತರಿಸಿದೆ. ಇದು ನೀಮ್ ವುಡ್ ಇಂದ ಮಾಡಿರುವಂತದ್ದು. ಸೊ ಇದೇ ಸಾಕು ಅಂತ ಅನಿಸ್ತು. ಬಟ್ ಇದ್ರಲ್ಲಿ ಏನು ಅಂತಂದ್ರೆ ನಿಮ್ಗೆ ಇದು ಒಂಥರ ಕಾಂಪ್ಯಾಕ್ಟ್ ಆಗಿ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಇದೆ. ನಾವು ಗೆದ್ದಿರುವಂತ ಕಾಳುಗಳನ್ನ ಇಟ್ಕೊಳ್ಳೋಕೆ ಏನ್ ಸ್ಪೆಸಿಫಿಕ್ ಆಗಿ ಜಾಗ ಅಂತ ಇಲ್ಲ, ಜಸ್ಟ್ ಆಟ ಆಡ್ತಾ ಹೋಗಬಹುದು. ಸೊ ಇದು ತಂದಾಗ ತುಂಬಾನೇ ಪ್ಲೇನ್ ಆಗಿ ಇತ್ತು. ನನ್ಗೆ ನಮ್ದೇ ಒಂದು ಟಚ್ ಅಪ್ ಕೊಡೋಣ ಅಂತ ಅನ್ಸಿ ನಾನು ಮತ್ತೆ ಮಗಳು ಇಬ್ರು ಸೇರ್ಬಿಟ್ಟು ಇದನ್ನ ಪೇಂಟ್ ಮಾಡ್ತಾ ಇದೀವಿ. ಸೊ ನಾನಿಲ್ಲಿ ಅಕ್ರಿಲಿಕ್ ಪೇಂಟ್ ಅನ್ನ ಬಳಸ್ತಾ ಇದ್ದೀನಿ. ಮೊದಲನೇದಾಗಿ ಮೇಲ್ಮೈಯನ್ನ ಜಸ್ಟ್ ಬ್ರಿಕ್ ರೆಡ್ ಆ ಬಣ್ಣದಿಂದ ನಾವು ಪೇಂಟ್ ಮಾಡ್ಕೊಂಡ್ವಿ. ಸ್ವಲ್ಪ ಹಳೆ ವುಡ್ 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 ಲುಕ್ ಸಿಗ್ಲಿ ಅಂತ ಹೇಳಿ. ಅದಾದ್ಮೇಲೆ ಸುತ್ತಲೂ ಯೆಲ್ಲೋ ಕಲರ್ ಹಚ್ತಾ ಇದೀವಿ. ಯೆಲ್ಲೋ ಕಲರ್ ಯಾಕೆ ಅಂದ್ರೆ ಅದು ನಾನು ಯೂಸ್ ಮಾಡದೆ ಹಾಗೆ ಇಡೀ ಬಾಟಲ್ ಹಂಗೆ ಇತ್ತು, ಜಾಸ್ತಿ ಇತ್ತು, ಖಾಲಿ ಆಗ್ಲಿ ಅಂದ್ಬಿಟ್ಟು ಕೂಡ ನಾನು ಯೆಲ್ಲೋ ಕಲರ್ ಅನ್ನ ಸುತ್ತಲೂ ಹಚ್ಕೊಂಡಿದ್ದಾಯ್ತು. ಇದಾದ್ಮೇಲೆ ಹೀಗೆ ಇದನ್ನ ಓಪನ್ ಮಾಡ್ಕೊಂಡ್ವಿ. ಓಪನ್ ಮಾಡ್ಕೊಂಡಿದ್ ನಂತರ ಏನ್ ಮಾಡ್ತಿದೀವಿ ಅಂದ್ರೆ ಈ ಹೋಲ್ಸ್ಗೆಲ್ಲ ಕರೆಕ್ಟ್ ಆಗಿ ಯೆಲ್ಲೋ ಕಲರ್ ಅನ್ನ ತುಂಬ್ತಾ ಬರ್ತಾ ಇದೀವಿ. ನಾವು ಇದನ್ನ ಮಾಡ್ತಾ ಮಾಡ್ತಾ ಏನಾಯ್ತು ಅಂತಂದ್ರೆ ಈ ಯೆಲ್ಲೋ ಕಲರ್ ಅಥವಾ ಇದು ಅರಿಶಿನ, ಹಚ್ಚ ಅರಿಶಿನ ಕಲರ್ ಇತ್ತು, ಇದು ಇದು ಖಾಲಿ ಆಯ್ತು. ಸೊ ನೆಕ್ಸ್ಟ್ ನಾನು ಮತ್ತೆ ಇನ್ನೊಂದ್ ರೌಂಡ್ ತರಿಸಿದಾಗ ನನ್ಗೆ ಈ ಕಲರ್ ಸಿಗ್ಲೇ ಇಲ್ಲ. ಹಾಗೆ ಲೆಮನ್ ಯೆಲ್ಲೋ ಬಂತು ಮನೆಗೆ. ಸೊ ಆ ಲೆಮನ್ ಯೆಲ್ಲೋನೇ ಹಚ್ಬಿಟ್ಟು ನೆಕ್ಸ್ಟ್ ಅಡ್ಜಸ್ಟ್ ಮಾಡಿದ್ವಿ. ಸೊ ಈ ಒಂದು ಒಂದು ಲೇಯರ್ ಕೋಟಿಂಗ್ ಏನಿದೆ ಇದ್ರ ಮೇಲೆ ಮತ್ತೊಮ್ಮೆ ನಾನು ಯೆಲ್ಲೋ ಕಲರ್ ಲೆಮನ್ ಯೆಲ್ಲೋ ಏನ್ ಬಂತು ಆ ಕೋಟಿಂಗ್ ಅನ್ನ ಹಚ್ಬಿಟ್ಟು ಸೆಟ್ ಮಾಡಿದೆ.
ಮತ್ತೆ ಹೇಳ್ಬೇಕು ಅಂದ್ರೆ ಇದು ಸ್ವಲ್ಪ ಏನು ಅಂದ್ರೆ ವುಡ್ಡು ಅಷ್ಟೊಂದು ಫಿನಿಶಿಂಗ್ ಸಾಫ್ಟ್ ಆಗಿ ಇರ್ಲಿಲ್ಲ, ಸ್ವಲ್ಪ ರಫ್ ಆಗೇ ಇತ್ತು. ಹಾಗಾಗಿ ನಾನು ಈ ರೀತಿಯಾಗಿ ಪೇಂಟ್ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನ ವಾರ್ನಿಷ್ ಹಚ್ಚಿದಾಗ ಅದು ಒಳ್ಳೆ ಸಾಫ್ಟ್ ಆಗಿ ಒಂದು ಶೈನಿ ಲುಕ್ ಬರುತ್ತಲ್ವಾ, ಅದಕ್ಕೋಸ್ಕರನು ಅರ್ಧ ಈ ಪೇಂಟ್ ಮಾಡೋ ಮನ್ಸ್ ಮಾಡಿದೆ. ಇಲ್ಲದೇ ಇದ್ರೆ ಹಾಗೆ ಯೂಸ್ ಮಾಡ್ಕೊಳ್ಬಹುದು, ಏನ್ ತೊಂದರೆ ಇಲ್ಲ. ನನ್ನ ಮಗಳಿಗೆ ಪೇಂಟ್ ಮಾಡೋದು, ಡ್ರಾಯಿಂಗ್ ಮಾಡೋದು ಇದೆಲ್ಲ ತುಂಬಾನೇ ಇಷ್ಟ ಆಗತ್ತೆ. ನಾನೇನಾದ್ರೂ ಒಬ್ಳೆ ಆರಾಮಾಗಿ ಎಲ್ಲಾದ್ರೂ ಹೋಗಿ ಕೂತ್ಕೊಂಡು ಮಾಡೋಣ ಅಂದ್ರೆ ಬಿಡೋದೇ ಇಲ್ಲ. ಆ, ಮತ್ತೆ ಅವಳಿಗೆ ಗೊತ್ತಾಗದೆ ನಾನು ಒಬ್ಳೇನೆ ಇದನ್ನ ಮಾಡಿಟ್ರೆ ಆಮೇಲೆ ನೆಕ್ಸ್ಟ್ ನೋಡಿದಾಗ ಆಮೇಲೆ ಅವಳನ್ನ ಕನ್ವಿನ್ಸ್ ಮಾಡಕ್ಕೆ ಒಂದ್ ಗಂಟೆ ಬೇಕಾಗತ್ತೆ. ಅದಕ್ಕೆ ಓಕೆ ನಿನ್ಗೆ ಹೇಗ್ ಬರುತ್ತೋ ಹಾಗೆ ಮಾಡು ಅಂತ ಹೇಳಿ ಅವಳಿಗೂ ಅಲ್ಲೇ ನಾನು ಕೂರಿಸ್ಕೊಂಡು ಮಾಡಿಸ್ತಾ ಇದ್ದೀನಿ. ಅವಳಿಗೂ ಒಂದು ಅನುಭವ ಆದಂಗಾಯ್ತು ಅಂತ ಕೂಡ ಆಯ್ತು. ಈ ಪ್ರಕಾರವಾಗಿ ಎಲ್ಲ ಹೋಲ್ಸಲ್ಲೂ ನಾವು ಕಲರ್ಸ್ ಅನ್ನ ತುಂಬಿಕೊಂಡ್ವಿ. ಹಿಂದೆಲ್ಲ ಈ ಚೆನ್ನೆಮಣೆ ಅಥವಾ ಅಳಗುಳಿ ಮಣೆ ಆಟವನ್ನ ಮಳೆಗಾಲದಲ್ಲಿ ಹಳ್ಳಿಗಳಲ್ಲಿ ಅವರಿಗೆ ಗದ್ದೆ ಕೆಲಸ ಎಲ್ಲ ಮುಗಿದು ಇರ್ತಿದ್ರು. ಮತ್ತೆ ಮನೆಯಿಂದ ಹೊರಗೆ ಹೋಗೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಮಳೆ ಬೀಳುವಂತ ಪ್ರದೇಶಗಳಲ್ಲೆಲ್ಲ ಮನೆ ಒಳಗೆ ಏನಾದ್ರೂ ಮನರಂಜನೆ ಬೇಕಲ್ವಾ, ಹಂಗಾಗಿ ಈ ರೀತಿಯಾದ ಅಳಗುಳಿ ಮಣೆ ಆಟ ಅಥವಾ ಚೆನ್ನೆಮಣೆ ಆಟವನ್ನ ಕಂಡುಹಿಡಿದ್ರು ಅಂತ ಹೇಳಕ ಹೇಳಲಾಗುತ್ತೆ. ಮತ್ತೆ ನಾನಿಲ್ಲಿ ತರಿಸಿರೋದ್ರಲ್ಲಿ ನನ್ಗೆ ಇಲ್ಲಿ ಕವಡೆಗಳನ್ನ ಆ, ಬೀಜದ ರೀತಿಯಲ್ಲಿ ಕೊಟ್ಟಿದ್ರು. ನಾನು ಚಿಕ್ಕವರಿರುವಾಗ ಹ್ಮ್ ನಾವೊಂಥರ ಈ ರಾಜ್ಮಾ ಕಾಳು ಬರುತ್ತೆ ನೋಡಿ ಇವಾಗಿಂದು, ಆ ಕಲರಿನ ಬೀಜಗಳು ನಮ್ಗೆ ಸಿಗ್ತಾ ಇತ್ತು. ಅದರ ಗಿಡಗಳು ಕೂಡ ಇತ್ತು ಅಜ್ಜನ ಮನೆ ಹತ್ರ. ಆ, ಒಂದು ಉದ್ದ ಬೀನ್ಸ್ ಆಕೃತಿಯಲ್ಲಿ ಇರುತ್ತೆ. ಅದನ್ನ ನಾವು ಓಪನ್ ಮಾಡಿದಾಗ ಅದರಲ್ಲಿ ಇರುವಂತ ದೊಡ್ಡ ದೊಡ್ಡ ಬೀಜ ಸೇಮ್ ರಾಜ್ಮಾ, ಇವಾಗಿನ ರಾಜ್ಮಾ ಹೇಗಿತ್ತು ಬಿಗ್ ಸೈಜು ಅದೇ ರೀತಿಯಾಗಿ ಇರ್ತಿತ್ತು. ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ಇಟ್ಕೊಳ್ತಿದ್ವಿ. ನೋಡಿ ಈ ತರ ಫುಲ್ಲು ಸರ್ಕಲ್ಸ್ಗೆ ನಾನು ಯೆಲ್ಲೋ ಕಲರ್ ಹಾಕಿದಾದ ನಂತರ ಬಾರ್ಡರ್ಗೆ ಗ್ರೀನ್ ಅನ್ನ ತುಂಬಿಕೊಳ್ತಾ ಇದ್ದೀನಿ. ಈ ಬಾರ್ಡರ್ ಪಾರ್ಟ್ ಅನ್ನ ಮಗಳಿಗೆ ನೀನ್ ಮಾಡೋದ್ ಬೇಡ, ನಾನ್ ಮಾಡ್ತೀನಿ ಅಂತ ಹೇಳ್ದೆ. ಅವಳು ಓಕೆ ಅಂತ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡ್ಲು. ಸೊ ಇದೇ ರೀತಿಯಾಗಿ ಎರಡೂ ಕಡೆಗೂ ಹೀಗೆ ಮಾಡ್ಕೊಳ್ತೀನಿ. ಸಾಂಪ್ರದಾಯಿಕ ಆಟಗಳು ಅಂತ ಹೇಳಿದಾಗ ಮೊದಲಿಗೆ ಬಂದು ನಿಂತ್ಕೊಳ್ಳೋದು ಈ ಚೆನ್ನೆಮಣೆ ಆಟ. ಹ್ಮ್ ಇದು ಇಬ್ರು ಅಥವಾ ಇಬ್ರೇ ಆಟ ಆಡುವಂತ ಆಟ ಇದು. ಇಬ್ರು ಅಥವಾ ಒಬ್ರು ಕೂಡ ಇದನ್ನ ಆಡ್ಬೋದು. ಆ ಒಬ್ಬಂಟಿ ಆಟ ಅಂತ ಹೇಳಿ ಒಂದು ಆಡ್ತಿದ್ವಿ. ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಂತ ಒಂದ್ ಕಡೆ ನಾವು ಬೀಜಗಳನ್ನ ಹಾಕೊಳ್ಳೋದು. ನೆಕ್ಸ್ಟ್ ಮತ್ತೆ ಆ ಕಡೆ ನಾವು ರಿವರ್ಸ್ ಅಲ್ಲಿ ಒಂದರಿಂದ ಏಳು ಹಾಕ್ತಾ ಹೋಗೋದು. ಸೊ ಆಫ್ಟರ್ ಒಂದು ಹದಿನೈದು ಇಪ್ಪತ್ತು ರೌಂಡ್ ಆದ ನಂತರ ಮತ್ತೆ ನಾವು ಮೊದ್ಲಿಗೆ ಏನ್ ಇಟ್ಟಿದ್ವೋ ಅದೇ ರೀತಿಯಾಗಿ ಪ್ಯಾಟರ್ನ್ ಆಗಿ ಆ ಕಾಳುಗಳು ನಮ್ಗೆ ಕಾಣಿಸುತ್ತೆ. ಸೊ ಆ ರೀತಿಯಾಗಿ ಬರ್ತಿತ್ತು. ತುಂಬಾನೇ ಚೆನ್ನಾಗಿ ಒಳ್ಳೆ ಎಂಟರ್ಟೈನಿಂಗ್ ಆಗಿ ಟೈಮ್ ಪಾಸ್ ಆಗುತ್ತೆ ಈ ಆಟ. ಇದಾದ್ಮೇಲೆ ನಾನು ಡ್ರೈ ಮಾಡಕ್ಕೆ ಇಟ್ಟಿದ್ದೆ, ಡ್ರೈ ಎಲ್ಲ ಆಗಿದ್ದಾಯ್ತು. ಈಗ ನೆಕ್ಸ್ಟ್ ಡೇ ನಾನೇನ್ ಮಾಡ್ತಿದ್ದೀನಿ, ಇಲ್ಲಿ ಮೇಲ್ಗಡೆ ಪಾರ್ಟ್ಗೆ ಒಂದಷ್ಟು ಬಳ್ಳಿ ರಂಗೋಲಿಗಳನ್ನ ಹಾಕೊಳ್ಳೋಣ ಅಂತ ಪ್ಲಾನ್ ಮಾಡಿದೆ. ಸೊ ಇಲ್ಲಿ ಸಪ್ರೇಷನ್ ಮಾಡ್ಕೊಂಡಿದ್ದೀನಿ, ಐದು ಭಾಗವಾಗಿ ಡಿವೈಡ್ ಮಾಡಿಕೊಂಡು ನಂತರ ಅಲ್ಲಿ ನನಗೆ ಬರ್ತಿರುವಂತ ಚಿಕ್ಕ ಚಿಕ್ಕ ಆ ರಂಗೋಲಿಗಳನ್ನ ಇಲ್ಲಿ ಬಿಡಿಸ್ತಾ ಇದ್ದೀನಿ. ರಂಗೋಲಿ ಬಿಡ್ಸಕ್ಕೆ ನಾನಿಲ್ಲಿ ಹಿಡಿ ಕಡ್ಡಿಯನ್ನ ತಗೊಂಡೆ. ಆಕ್ಚುಲಿ ಝೀರೋ ನಂಬರ್ ಬ್ರಷ್ ಎಲ್ಲ ಬರುತ್ತಲ್ವಾ, ಅದನ್ನ ತಗೊಂಡು ಕೂಡ ಮಾಡಬಹುದು. ನನ್ನ ಹತ್ರ ಇದ್ದಿರುವಂತ ವಸ್ತುಗಳಲ್ಲೇ ಮಾಡಬೇಕು ಅಂತ ಈ ರೀತಿಯಾಗಿ ಆ ಫಿನಿಶ್ ಮಾಡ್ಕೊಂಡೆ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಹಾಕೊಳ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕೊಂಡಿದ್ದಾಯ್ತು. ಇವಾಗ ನಾನು ಒಳಗಡೆ ಪಾರ್ಟ್ ಕೂಡ ಡ್ರೈ ಆಗಿತ್ತಲ್ವ, ಸೊ ಇನ್ನಷ್ಟು ಡಿಸೈನ್ಸ್ ಅನ್ನ ಮಾಡೋಣ ಅಂತ ಹೇಳಿ ಈ ರೀತಿಯಾಗಿ ಮಾಡಿದೆ. ಆಕ್ಚುಲಿ ನನ್ನ ಐಡಿಯಾ ಇದ್ದಿದ್ದು ಮಲ್ಲಿಗೆ ಹೂವಿನ ರೀತಿ ಕಾಣಿಸ್ಬೇಕು ಅಂತ ಹೇಳಿ, ಬಟ್ ಆ ಥರ ಬಂದಿಲ್ಲ. ಬಟ್ ಓಕೆ, ಹ್ಮ್ ಬಂದಿರೋದ್ರಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಲ್ವಾ. ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿ ನಕ್ಷತ್ರಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ವೈಬ್ರೆಂಟ್ ಲುಕ್ ಅನ್ನ ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನ ಡ್ರೈ ಮಾಡಕ್ಕೆ ಇಟ್ಟಿದ್ದೆ ಒಂದ್ ನೈಟು. ಒಂದ್ ನೈಟ್ ಕಂಪ್ಲೀಟ್ ಇದು ಡ್ರೈ ಆಗಿದೆ. ನೆಕ್ಸ್ಟ್ ಡೇ ಇದಕ್ಕೆ ಏಷ್ಯನ್ ಪೇಂಟ್ಸ್ ಅವರದ್ದು ವಾರ್ನಿಷ್ ಬರುತ್ತೆ, ಬೇರೆ ಕಂಪನೀಸ್ದು ಇರ್ಬೋದು, ಬಟ್ ನಾನು ಟ್ರೈ ಮಾಡಿರೋದು ಇದು ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ಒಂದು ಕಾಟನ್ ತಗೊಂಡು ಸುತ್ತಲೂ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮ್ಮ ಪೇಂಟು ಏನಿದೆ ಅದು ಫೇಡ್ ಆಗೋದಿಲ್ಲ, ವಾರ್ನಿಷ್ ಹಾಕಿರೋದ್ರಿಂದ ಇಂಟ್ಯಾಕ್ಟ್ ಆಗಿ ಇರುತ್ತೆ. ಸೊ ಸುತ್ತಲೂ ಈ ರೀತಿಯಾಗಿ ಡ್ಯಾಬ್ ಮಾಡ್ತಾ ಹಚ್ತಾ ಇದ್ದೀನಿ. ಈ ರೀತಿಯಾಗಿ ಹಚ್ಬಿಟ್ಟು ಆ, ಮೇಲ್ಗಡೆ ಪಾರ್ಟ್ಗೂ ಎಲ್ಲ ಹಚ್ಬಿಟ್ಟು ನಾನು ಇದನ್ನ ಡ್ರೈ ಮಾಡಿ ಇಟ್ಕೊಂಡೆ ನೋಡಿ. ಸೊ ಚೆನ್ನಾಗಿ ಅದು ಎರಡು ದಿವಸ ಬಿಸಿಲಲ್ಲಿ ಡ್ರೈ ಆದ ನಂತರ ನಾವು ಅದನ್ನ ಯೂಸ್ ಮಾಡಕ್ಕೆ ರೆಡಿ ಇರುತ್ತೆ. ನೋಡಿ, ಫೈನಲ್ ಆಗಿ ಈ ರೀತಿಯಾಗಿ ಬಂದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಹೇಗನಿಸ್ತು ಅನ್ನೋದನ್ನ ನನಗೆ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಹೇಳಿ. ಹೊಸಬರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಆಕ್ಚುಲಿ ಪೇಂಟ್ ಮಾಡೋಕ್ಕಿಂತ ಮುಂಚೆನೆ ನನ್ನ ಹಸ್ಬೆಂಡು ಮತ್ತೆ ಮಗಳು ಆಡ್ತಾ ಇದ್ರು. ಅವರಿಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ಗಂತೂ ಅವ್ರು ಚಿಕ್ಕವರಿದ್ದಾಗ ತುಂಬಾನೇ ಆಡ್ತಿದ್ರಂತೆ. ಸೊ ಮಗಳಿಗೂ ಅದನ್ನ ಹೇಳ್ಕೊಡ್ಬೇಕು ಅನ್ನೋ ಏನು ಉತ್ಸುಕತೆ ಅಂತ ಹೇಳ್ಬೋದು, ಜಾಸ್ತಿನೇ ಇತ್ತು. ಆ, ಇಲ್ಲಿ ಮೊದ್ಲಿಗೆ ಏನ್ ಮಾಡ್ಬೇಕು ಅಂದ್ರೆ ಈ ಎಲ್ಲ ಹೋಲ್ಸ್ ಅಲ್ಲಿ ನಾಲ್ಕ್ ನಾಲ್ಕು ಕವಡೆಗಳನ್ನ ಇಟ್ಕೊಂಡು ನಾವು ಆಟವನ್ನ ಕ್ಲಾಕ್ ವೈಸ್ ಅಥವಾ ಆಂಟಿ ಕ್ಲಾಕ್ ವೈಸ್ ಆಡ್ತಾ ಹೋಗ್ಬೇಕು. ಸೊ ಎಲ್ಲಿ ನಮ್ಗೆ ಮಧ್ಯದಲ್ಲಿ ಎಂಟಿ ಅಥವಾ ಹೋಲ್ ಸಿಗತ್ತೆ, ಖಾಲಿ ಇರುತ್ತೆ, ಅದರ ನೆಕ್ಸ್ಟ್ ಅಲ್ಲಿ ಏನಿರುತ್ತೆ ಅದಷ್ಟು ನಮಗೆ ಸಿಗುತ್ತೆ. ಸೊ ಈ ತರ ಆಟ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ vlog ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.